ನಿನ್ನೆ ತಾನೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಮತ್ತು ಇನ್ನು ಅನೇಕ ಜನ ಹಿರಿಯರೆಲ್ಲನೂ ನಮ್ಮ ಜಿಲ್ಲೆಗೆ ಒಂದು ಕಾರ್ಯಕ್ರಮದ ನಿಮಿತ್ತ ಬಂದಿದ್ದರು. ಅದರಲ್ಲಿ ಆ ಇನ್ವಿಟೇಷನಲ್ಲಿ ಒಂದು ವಾಕ್ಯ ಇದೆ. ಏನು ವಾಕ್ಯ ಅಂದರೆ, ರೇಷ್ಮೆಗೂಡಿನ ಮಾರುಕಟ್ಟೆ ಉದ್ಘಾಟನೆ ಮತ್ತು ಮೂರನೇ ಹಂತದ ಕಾಮಗಾರಿಗೆ ಚಾಲನೆ, HN ವ್ಯಾಲಿಯ ಮೂರನೇ ಹಂತದ ಕಾಮಗಾರಿಗೆ ಚಾಲನೆ ಅನ್ನುವಂಥದ್ದು ಇದೆ. ಇದನ್ನು ನೋಡಿದಂಥ ಅನೇಕ ಜನ ನಮ್ಮ ಜನಸಾಮಾನ್ಯರು, ನಮ್ಮ ಇವರೆಲ್ಲನೂ, ಓ ನೀರಾವರಿ ಹೋರಾಟಗಾರರಿಗೆ ಒಂದು ಜಯ ಸಿಕ್ಬಿಡ್ತು, ಆ ಕಾರ್ಯಕ್ರಮದಲ್ಲಿ ಮೂರನೇ ಹಂತದ ಇದಕ್ಕೆ ಉದ್ಘಾಟನೆ ಮಾಡಿಬಿಟ್ರು ಅಂತ ಹೇಳಿ ಒಂದು ಎಲ್ಲರೂ ಖುಷಿಯಿಂದ ಕೆಲವರೆಲ್ಲ ಫೋನ್ ಮಾಡಿದ್ರು. ಆದರೆ ಅತ್ಯಂತ ದುರದೃಷ್ಟಕರ ಸಂಗತಿ ಏನಪ್ಪ ಇದರಲ್ಲಿ ಅಂತಂದರೆ, ಅಷ್ಟೊಂದು ದೌರ್ಭಾಗ್ಯದ ಸಂಗತಿ ಏನಪ್ಪ ಅಂತಂದರೆ, ಮೂರನೇ ಹಂತದ ಕಾಮಗಾರಿಗೆ ಚಾಲನೆಯೇ ಹೊರತು ಮೂರನೇ ಹಂತದ ಶುದ್ಧೀಕರಣಕ್ಕಲ್ಲ ಅದು. ಇದು ನಮ್ಮ ಜನರಿಗೆ ಅರ್ಥ ಆಗಬೇಕಾಗಿತ್ತು. ಅದು ನಿಧಾನವಾಗಿ ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ. ಆದರೆ ಇವತ್ತು HN valley ವಿಚಾರಕ್ಕೆ ಬರೋದಾದರೆ, ಒಂದನೇ ಹಂತದ ಕಾರ್ಯಕ್ರಮ ಏನಿತ್ತು, ಒಂದನೇ ಹಂತದ ಉದ್ಘಾಟನೆ ಮಾಡಿದಾಗ 65 ಕೆರೆಗಳನ್ನು ತುಂಬಿಸ್ತೀವಿ ನಾವು, ಒಂದು ವರ್ಷದಲ್ಲಿ 65 ಕೆರೆಗಳನ್ನು ತುಂಬಿಸ್ತೀವಿ, ಇಂತಿಂಥ ಕೆರೆಗಳಂತ ಹೇಳಿ ಪಟ್ಟಿ ಮಾಡಿದ್ರು. ಇವತ್ತು ಯೋಜನೆ ಆರಂಭ ಆಗಿ 6 ವರ್ಷ ಆಯಿತು. 6 ವರ್ಷ ಆದ್ರೂ ಏನು ಮೊದಲ ಹಂತದ ಕಾಮಗಾರಿಗೆ ಅಂತ ಏನಿತ್ತು 65 ಕೆರೆ, ಆ 65 ಕೆರೆ ಇನ್ನೂ ತುಂಬಿಲ್ಲ. ಅದಾದ ಮೇಲೆ ಈಗ ಎರಡನೇ ಹಂತದ ಕಾಮಗಾರಿ ಬಾಗೇಪಲ್ಲಿಗೆ ಹೋಯ್ತು ಪೈಪ್ಲೈನ್, ಅದನ್ನು ಯಾವಾಗ ತುಂಬಿಸ್ತಾರೋ ಗೊತ್ತಿಲ್ಲ.
ಅದಕ್ಕೆ ನೆನ್ನೆ ಚಾಲನೆ ಕೊಟ್ಟಿದ್ದಾರೆ.
ಅದು ಚಾಲನೆ ಕೊಟ್ಟಿದ್ದಾರೆ. ಈಗ ಜನರನ್ನ ಮರಳು ಮಾಡಲಿಕ್ಕೆ ಒಂದು ಕೆರೆಗೆ ಇವೆಲ್ಲ ನಿಲ್ಲಿಸ್ತಾರೆ, ಅದಕ್ಕೊಂದಕ್ಕೆ ಬಿಡ್ತಾರೆ. ಈಗ ಇದು ಸಾಲದು ಅಂತ ಹೇಳಿ ಈಗ ಮೂರನೇ ಹಂತದ ಕಾಮಗಾರಿ 126 ಕೆರೆ ಅಂತ ಹೇಳ್ತಾರೆ. ಆದರೆ ನಾನು ತಮ್ಮಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದು ನಮ್ಮ ಈ ಜಿಲ್ಲೆಗಳ ಜನರನ್ನ ಮುಖ್ಯಮಂತ್ರಿಗಳಾದಿಯಾಗಿ, ನೀರಾವರಿ ಮಂತ್ರಿಗಳಾದಿಯಾಗಿ, ಸಣ್ಣ ನೀರಾವರಿ ಮಂತ್ರಿ ಆದಿಯಾಗಿ, ಉಸ್ತುವಾರಿ ಮಂತ್ರಿಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಸೇರಿ ನಮ್ಮ ಜಿಲ್ಲೆ ಜನರನ್ನು ಕುರಿಗಳನ್ನಾಗಿ ಮಾಡ್ತಾ ಇದ್ದಾರೆ, ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಅಥವಾ ಮೂರ್ಖರು ಇವ್ರ ಜನ ನಾವೇನು ಹೇಳಿದ್ರು ನಂಬ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಅವರಿದ್ದಾರೆ. ನೋಡಿ, ಇವತ್ತು HN valley ಯೋಜನೆಯಲ್ಲಿ ಲಭ್ಯ ಆಗುವಂಥ ತ್ಯಾಜ್ಯ ನೀರಿನ ಪ್ರಮಾಣ 210 MLD. 210 MLD ಅಂದರೆ ಒಂದು ವರ್ಷ ಎಲ್ಲ ಟ್ರೀಟ್ ಮಾಡಿದ್ರೆ ಅದರಿಂದ ಒಂದು 2 TMC ಅಷ್ಟು ನೀರು ಸಿಗಬಹುದು.
200 MLDಯನ್ನು ಪ್ರಾಮಾಣಿಕವಾಗಿ STPಗಳು ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಅವುಗಳನ್ನು ಉಸ್ತುವಾರಿ ಮಾಡಿ, ಅದರ ನಿರ್ವಹಣೆ ಚೆನ್ನಾಗಿ ಮಾಡಿ, ಗುಣಮಟ್ಟನ ಖಾತ್ರಿಪಡಿಸಿದ್ರೆ ಒಂದು 2 TMC ಸಿಗ್ಬೋದು. ಅದನ್ನು ತಗೊಂಡೋಗಿ ಮೊದಲ 65 ಕೆರೆ, ಈಗ ಒಂದು 24 ಕೆರೆ, ಇನ್ನೂ 126 ಕೆರೆ, 164 ಕೆರೆ, ಅಂದರೆ ಸುಮಾರು 260 270 ಕೆರೆಗಳನ್ನು ನಾವು ತುಂಬಿಸ್ತೀವಿ ಅಂದರೆ ಈ ರಾಜ್ಯದಲ್ಲಿ ಮತ್ತೆ ಇದು KRSಗೆ ಮತ್ತು Kabini, KRS, Almatti, Narayanapura dam, Bhadra dam, ಇವಕ್ಕೆಲ್ಲ ಏನು ಕೆಲಸ? ಎರಡೆರಡು TMCಯಲ್ಲಿ ಇವರು ಒಂದೊಂದು ಜಿಲ್ಲೆಯನ್ನು ನಾವು ಸಂಪೂರ್ಣವಾಗಿ ನೀರನ್ನು ಹರಿಸ್ಬಿಡ್ತೀವಿ ಅನ್ನೋದಾದರೆ ನೂರಾರು TMC ತುಂಬುವಂಥ ಡ್ಯಾಮ್ಗಳಿಗೆ ಏನು ಕೆಲಸ? ಡ್ಯಾಮ್ಗಳು ಏತಕ್ಕೆ ಬೇಕಾಗಿದೆ? ಇದು ಎಲ್ಲ ಜನರನ್ನು ಮೂರ್ಖರನ್ನಾಗಿ ಮಾಡುವಂಥ ಇವರ ಹುನ್ನಾರ. ಇವ್ರಿಗೇನಿದ್ರೂ ಅಲ್ಲಿ ನೀರಿನ ಲಭ್ಯತೆ ಎಷ್ಟಿದೆ, ಆಮೇಲೆ ಅದರ ಗುಣಮಟ್ಟ ಹೇಗಿದೆ, ಇದ್ರ ಬಗ್ಗೆ ಯಾರಿಗೂ ಅರಿವು ಇಲ್ಲ, ಅದು ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಪ್ರತಿ ತಾಲೂಕಿಗೆ ಅಥವಾ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಪೈಪ್ಲೈನ್ಗಳನ್ನು ಜೋಡಿಸ್ಬೇಕು. ಆ ಪೈಪ್ಲೈನ್ಗಳ ಕಾಮಗಾರಿ ಹೆಸರಲ್ಲಿ ಬರುವಂಥ ಕಮಿಷನನ್ನು ಲೆಕ್ಕ ಹಾಕೋಬೇಕು ಅನ್ನೋದು ಬಿಟ್ಟರೆ ಯಾವ ಜನರಿಗೆ ನೀರು ಕೊಡಬೇಕು ಅಂತಿದೆ ಆ ನೀರು ಕೊಡುವಂಥ ಅಥವಾ ನೀರಿನ ಭದ್ರತೆ ಕೊಡುವಂಥ ಕೆಲಸ ಇವು ಯಾವ ಯೋಜನೆಗಳಿಂದನೂ ಇವತ್ತು ಆಗ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಇವರಿಗೆ ಎಲ್ಲ ಕೆರೆಗಳನ್ನು ತುಂಬಿಸ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಕಳೆದ ತಮ್ಮ ಸಮಕ್ಷಮದಲ್ಲೇ, ಚಿಕ್ಕಬಳ್ಳಾಪುರದ ಮಾಧ್ಯಮದವರ ಸಮಕ್ಷಮದಲ್ಲೇನೆ ಮುಖ್ಯಮಂತ್ರಿಗಳು ನಂದಿ ಹಿಲ್ಸಲ್ಲಿ ಏನು ಹೇಳಿದ್ರು, ರೈತರು ಕೇಳಿದ್ರೆ ನಾನು ಮೂರನೇ ಹಂತಕ್ಕೆ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ಎಷ್ಟೊಂದು ಜನ ರೈತರು ಬಾಯಿ ಪಡ್ಕೊಳ್ತಾ ಇದ್ದಾರೆ 2 ಜಿಲ್ಲೆಗಳಲ್ಲಿ, ಇದರಿಂದ ಏನೇನು ಅಪಾಯ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೂ ಇವರು ಯಾರೂ ಅದನ್ನು KC ವ್ಯಾಲಿಯನ್ನಾಗಲಿ, HN ವ್ಯಾಲಿಯನ್ನಾಗಲಿ, ಅಥವಾ ಮುಂದಿನ ಈಗ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ವೃಷಭಾವತಿ ವ್ಯಾಲಿಯನ್ನಾಗಲಿ ಮೂರನೇ ಹಂತದ ಶುದ್ಧೀಕರಣ ಮಾಡುವಂಥ ಗೋಜಿಗೆ ಹೋಗ್ತಾ ಇಲ್ಲ. ಇವತ್ತು ನಿನ್ನೆ ನಾವು ನಿರೀಕ್ಷೆ ಮಾಡಿದ್ವಿ, ಕನಿಷ್ಠ ಪಕ್ಷ ಈಗಲಾದರೂ ಮುಖ್ಯಮಂತ್ರಿಗಳಿಗೆ ಅಥವಾ ನೀರಾವರಿ ಮಂತ್ರಿಗಳಿಗೆ ಅಥವಾ ಸಣ್ಣ ನೀರಾವರಿ ಮಂತ್ರಿಗಳಿಗೆ ಜ್ಞಾನೋದಯ ಆಗಿರ್ಬೋದು. ಯಾಕೆಂದರೆ ಅವ್ರಿಗೀಗ ಎತ್ತಿನ ಹೊಳೆಯಿಂದ ನೀರು ಬರೋದಿಲ್ಲ ಅಂತ ಗೊತ್ತಾಗಿದೆ. ಈಗಲಾದರೂ ಈ ಕೊಡುವಂಥ ನೀರನ್ನು ಟರ್ಷರಿ ಲೆವೆಲ್ ಟ್ರೀಟ್ ಮಾಡಿ ನೀರನ್ನು ಹರಿಸಿದ್ರೆ ಅಟ್ಲೀಸ್ಟ್ ದನ ಕರುಗಳಿಗೋ, ಅಂತರ್ಜಲ ಅಭಿವೃದ್ಧಿಗೋ ಅಥವಾ ಕೃಷಿ ಮಾಡುವಂಥ ಕೊಳವೆ ಬಾವಿಗಳಿಗೂ ಅನುಕೂಲ ಆಗ್ತದೆ ಅನ್ನುವಂಥ, ಕುಡಿಲಿಕ್ಕಂತೂ ಸಾಧ್ಯ ಇಲ್ಲ, ಕುಡಿಲಿಕ್ಕಂತೂ ಎಂದೆಂದಿಗೂ ಸಾಧ್ಯ ಇಲ್ಲ, ಇದಕ್ಕಾದರೂ ಕೃಷಿಗಾದರೂ ಅನುಕೂಲ ಆಗ್ತದೆ ಅಂತ ಪ್ರಯತ್ನ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ. ಆದರೆ ನಿನ್ನೆ ಆ ಮೂರನೇ ಹಂತದ ವಿಚಾರ ಎಲ್ಲೂ ಪ್ರಸ್ತಾಪ ಆಗಿಲ್ಲ. ನಮ್ಮ ಜಿಲ್ಲೆಯ ಯಾವ ಒಬ್ಬ ಜನಪ್ರತಿನಿಧಿಯೂ ಮುಖ್ಯಮಂತ್ರಿಗಳ ಮುಂದೆ ಇಲ್ಲ ಸ್ವಾಮಿ ನಮಗೆ ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ ಕೇಳುವಂಥ ಗೋಜಿಗೆನೇ ಹೋಗಿಲ್ಲ. ಅವ್ರು ಇಲ್ದಿದ್ದಾಗ ಕೆಲವರು ಮಾತಾಡ್ತಾರೆ, ಉಪಯೋಗ ಏನು? ಅವ್ರಿದ್ದು ಮಾತಾಡಬೇಕಲ್ವಾ? ಇದು ಒಂದು. ಇನ್ನು.